ಕೇರೂರ ಜಾತ್ರೆ ಹೆಂಗೈತೆ ಅಲ್ಲಿ? ನಮಸ್ಕಾರ ದೇವ್ರ, ನಾನು ನಿಮ್ಮ SK ವ್ಲಾಗರ್ಸ ಸುಧಾಕರ ಮತ್ತು ನಮ್ಮ ಜೋಡಿ ಅದಾರು ಅಮ್ಮವ್ರು ಅದಾರು. ಟೈಲರ್ ಹೆಂಗೈತಿ, ಪಿಕ್ಚರ್ ಹೆಂಗೈತಿ ಅಂತ ನೋಡ್ರಿ. ಕೇರೂರು ಊರಾಗ ಬಂದ ನನ್ನ ನಂಬರ್ ಹಚ್ಚಿನ್ರಿ ಅಪ್ಪ, ನನ್ನ ನಂಬರ್ ನೆಳಾಗ ಹಚ್ಬಿಟ್ಟೆ. ನನ್ನ ಜೊತೆ ಬಂದವರು ಅಮ್ಮವ್ರು ಮತ್ತು ಸಮರ್ಥವ್ರು ಬಂದಿದ್ರು. ಬಸವನವ್ರ ಮೂರ್ತಿ ಸ್ಟಾರ್ಟಿಂಗ್ ಬಂದು ನಮಸ್ಕಾರ ಹೊಡೆದ ನಡ್ರಿ ಒಳಗಡೆ ಹೋಗಿ ತೋರಿಸ್ತೀನಿ. ಜನ ಮಾತ್ರ ಸಖತ್ತಾಗಿತ್ತು ನೋಡ್ರಿ ಜನ. ಅಯ್ಯಪ್ಪ, ನನಗೆ ತಲೆನ ತಿರಗಾಗಿತ್ತು. ನಾವು ಮೂರು ಮಂದಿ ಒಂದು ಮಿಕ್ಸ್ ಮಾಡಿ ಹೊಂಟೇವ್ರಿ. ಅಲ್ಯಾಗನ ಬಂದ ಅಂಗಾರ ಹಚ್ಕೊಂಡಿರಿ. ಅಂಗಾರ ಹಚ್ಕೊಂಡ್ ದೇವ್ರಿಗೆ ಅಮ್ಮವ್ರ ಫ್ರೆಂಡ್ ಭೇಟಿ ಆದ್ರು. ಅವ್ರನ್ನ ಮಾತಾಡಿಸಿ ದೇವ್ರಿಗೆಲ್ಲ ಕಾಲು ಬಿದ್ದವ್ರಿ. ಒಳಗಡೆ ಹೋಗಿ ಒಳಗೆ ಬಂದಾಗ ಎಂಟ್ರೆನ್ಸ್ ಅಜ್ಜಗಳು ಕುದುರಿತ್ತು. ಅಜ್ಜಗಳು ಕುದುರಿಗೆ ನಮಸ್ಕಾರ ಮಾಡಿದ್ರಿ. ನಮಸ್ಕಾರ ಮಾಡಿಬಿಟ್ಟು ಈಗ ನಾವು ಅಮ್ಮವರ ಸಮರ್ಥವ್ರ ಮುಂದ್ಗಡೆ ಹೋಗೋಣ. ಇವತ್ತು ವಿಶೇಷವಾಗಿ ಏನೈತೆ ಅಂದ್ರೆ, ಇವತ್ತು ವಿಶೇಷವಾಗಿ ಇಲ್ಲಿ ಪ್ರಸಾದ ಇರ್ತೈತ್ರಿ. ಪ್ರಸಾದ ಎಲ್ಲ ತೊಗೊಂಡು ಮುಂದ್ಗಡೆ ಬಂದು ನಾವು ಮುಂದ್ಗಡೆ ದೇವಸ್ಥಾನ ನೋಡ್ರಿ ಹೆಂಗಿತ್ತು ತೋರಿಸ್ತೀನಿ ನಿಮ್ಗೆ. ಅದಾಗನ ಮಂದಿ ಭಾಳ ಐತ್ರಿ. ಅದಾಗ ನಾವು ಎಲ್ಲ ದೇವ್ರಿಗೆಲ್ಲ ಕಾಯ್ತಿದ್ದೆ. ಇಲ್ಲಿ ಊರ್ ಮಂದಿ ಏನು ಪ್ರಸಾದ ಮಾಡ್ತಾರೆ ನೋಡ್ರಿ, ಊರ್ ಮಂದಿಗೆಲ್ಲ ಹಚ್ತಾರೆ ಇಲ್ಲಿ ಪ್ರಸಾದ. ಅದಾಗ ನಮ್ಮ ದೋಸ್ತ್ ಸಿಕ್ಕ, ನಮ್ಮ ದೋಸ್ತಿಗೆ ಭೇಟಿಯಾಗಿ ಅಜ್ಜಗಳು ಗದಿಗೆ ಇತ್ತು ನೋಡ್ರಿ. ಗದಿಗೆ ಬಂದು ಅಜ್ಜಗಳು ಗದಿಗೆ ತೋರಿಸ್ತೀನಿ ನೋಡ್ರಿ ಹೆಂಗೈತೆ ಅಂತ. ಅನ್ನೋದಾಗಿ ಒಂದು ಚಿಕ್ಕದಾಗಿ ಒಂದು ಹಿಸ್ಟ್ರಿ ಹೇಳ್ತಾರು, ಒಂದು ವಿಡಿಯೋ ಹಾಕ್ತೇನೆ ರೀ. ಸ್ವಾಮಿಗಳು ಹಿಸ್ಟ್ರಿ ಹೇಳ್ತಾರು ನೋಡ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್.
ಅಲ್ಲಿ ಸಂಸಾರ ಮಾಡಿದ ಜಾಗ ಇಲ್ಲಿ. ಅದಕ್ಕೆ ಇದಕ್ಕೆ ಗದಗಿವನಿ ಅಂತಾರೆ. ಅಲ್ಲಿ ಬಣಾವಿ ಐತಿಲ್ಲ, ಅದ ಐಕ್ಯ ಸ್ಥಳ. ಅವ್ರ ಏನೋ ಪವಾಡ ಮಾಡಿ ಎಲ್ಲಾ ಮಾಡ್ರಿ, ಅವ್ರ ಒಂದು ಸಿದ್ಧಿ ಸಾಧನೆ ಮಾಡ್ರು, ಪವಾಡ ಮಾಡ್ರು. ಅರಣ್ಯದೊಳಗ ಆಕಳಾದ್ರಿ. ಅಲ್ಲಿ ಲಾಸ್ಟ್ ಕಲ್ಲಿ ಅವ್ರ ದೊಡ್ಡ ಹಿರಿಮಗ ಮಲ್ಲಿಕಾರ ಸಿದ್ಧಿಲ್ಲಿ ಕೆರೂರಾಗ ಐಕಿಗ್ಯಾರ್ರಿ. ಅರಣ್ಯ ಸಿದ್ಧ ಸಣ್ಣ ಮಗ ರೀ, ಮತ್ತ ತಾಯಿಯರಿ ಬೇಕಾದೇವಿ ಎಲ್ಪಲ್ಟಾಗ ಐಕಿಗ್ಯಾರ್ರಿ. ತಂದೆ ಮತ್ತ ದೊಡ್ಡ ಮಗ ಇಲ್ಲಿ ಕೇರೂರ್ ಬಡದಾಗ ಐಕಿ.
ನಡು ಹಾರ್ಯಾಗ ಸಮರ್ಥವ್ರು ಬಿಟ್ಟು ಹೊಂಟಿದ್ರು ಬಾಯ್ ಅಂತ ಹೇಳಿ ಅವ್ರು ಚಿಕ್ಕೋಡಿ ಹೋದ್ರು ಅವ್ರು. ನಾವು ಒಂದು ರೀ ಅಮ್ಮವ್ರ ಫ್ರೆಂಡ್ ಮನೆಗೆ ಬಂದ ಮಾತಾಡೋಕೆ ಹೊಂತ ಊಟ ಅವ್ರ ಮನ್ಯಾಗ ಊಟ ಮಾಡಿ ನಡ್ರಿ ಹೋಗೋಣ ತೋರಿಸ್ತೀನಿ. ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ನಾನು ವಿಡಿಯೋ ನಾನು ಬ್ಲಾಗ್ ಎಲ್ಲೇ ಎಂಡ್ ಮಾಡತ್ತೇನು. ಬ್ಲಾಗ್ ಎಂಡ್ ಮಾಡೋಕ್ಕಿಂತ ಮುಂಚೆ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ಬಾಯ್.